Welcome to economics classes. ನನ್ನ ಹೆಸರು Siddesh ಚುಲ್ಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು B A third sem S E ಪಿಯಲ್ಲಿ ಬರತಕ್ಕಂಥ ಭಾರತೀಯ ಆರ್ಥಿಕತೆ ಅಂದರೆ ಇಂಡಿಯನ್ ಎಕನಾಮಿಯಲ್ಲಿ ಬರತಕ್ಕಂಥ ಒಂದು ಮಹತ್ವದ ಪ್ರಮುಖ ವಿಷಯವಾಗೈತಿ. ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಸಮಸ್ಯೆ ಅಂದ್ರೆ ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಏನೇನು ಸಮಸ್ಯೆಗಳು ಕಂಡು ಬರ್ತಾವೆ ಅನ್ನೋದನ್ನು ಈ ಕ್ಲಾಸ್ನಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಹಣಕಾಸು ಕೊರತೆ. ಅಂದ್ರೆ ಹಣಕಾಸಿನ ಕೊರತೆ ಏನೇನು ಕಂಡು ಬರ್ತದೆ? ಸಣ್ಣ, ಮಧ್ಯಮ ಮತ್ತು ಬೃಹತ್ ಕೈಗಾರಿಕೆಗಳಾಗಲಿ ಅಥವಾ ಸೂಕ್ಷ್ಮ ಕೈಗಾರಿಕೆಗಳಾಗಲಿ ಎದುರಿಸ್ತಿರ್ತಕ್ಕಂಥ ಅನೇಕ ಸಮಸ್ಯೆಗಳಲ್ಲಿ ಇದು ತುಂಬ ಗಂಭೀರ ಸಮಸ್ಯೆ ಆಗೈತಿ ಅಂತ ಹೇಳ್ಬೋದು. ಈ ಕೈಗಾರಿಕೆಗಳಿಗೆ ಹಣಕಾಸನ್ನು ಪೂರೈಸಲು ಸಾಕಷ್ಟು ಹಣಕಾಸಿನ ಸಂಸ್ಥೆಗಳ ಸ್ಥಾಪನೆಯಾಗಿಲ್ಲ. ಜೊತೆಗೆ ಸಣ್ಣ ಕೈಗಾರಿಕೆಗಳ ಸ್ವಂತ ಬಂಡವಾಳ ಕ್ರೋಢೀಕರಿಸುವಷ್ಟು ಶಕ್ತವಾಗಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಹಣಕಾಸಿನ ಕೊರತೆ ಕೂಡ ಇಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ. ಯಾಕಂದ್ರೆ ಅವು ಸಣ್ಣ ಮತ್ತು ಮಧ್ಯಮ ಅದೇ ರೀತಿ ಸೂಕ್ಷ್ಮ ಕೈಗಾರಿಕೆಗಳಿರುವುದರಿಂದ ಅವುಗಳಿಗೆ ಬಂಡವಾಳ ಕ್ರೋಢೀಕರಣ ಮಾಡೋಕ್ಕಾಗಲಿ ಅಥವಾ ಬಂಡವಾಳ ಸಂಗ್ರಹಣೆ ಮಾಡೋಕ್ಕಾಗಲಿ ಅಥವಾ ಉಳಿತಾಯ ಮಾಡಿದಂಥ ಹಣವನ್ನು ಹೂಡಿಕೆ ಮಾಡೋಕ್ಕಾಗಲಿ ಹಣಕಾಸಿನ ಕೊರತೆ ಬಹಳ ಇರ್ತದೆ. ಯಾಕಂದ್ರೆ ಅವರಲ್ಲಿ ಉಳಿತಾಯ ಅನ್ನೋದೇ ಕಡಿಮೆ. ಯಾಕಂದ್ರೆ ಸಣ್ಣ ಮತ್ತು ಮಧ್ಯಮ ಸೂಕ್ಷ್ಮ ಕೈಗಾರಿಕೆಗಳಿರುವುದರಿಂದ ಅಲ್ಲಿ ಆಗ್ತಕ್ಕಂಥ ಖರ್ಚು ವೆಚ್ಚ ಆಗಲಿ ಅದರಿಂದ ಉಳಿತಾಯ ಯಾವುದೇ ರೀತಿಯಾಗಿ ಕಂಡು ಬರಂಗಿಲ್ಲ. ಹಾಗಾಗಿ ಹಣಕಾಸಿನ ಕೊರತೆ ಕೂಡ ಇಲ್ಲಿ ಪ್ರಮುಖವಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಇದು ಒಂದನೇದು. ಇನ್ನು ಕಚ್ಚಾ ಸಾಮಗ್ರಿಗಳ ಸಮಸ್ಯೆ ಕೂಡ ಕಂಡು ಬರ್ತದ. ಯಾಕಂದ್ರೆ ಕೆಲವು ಕೈಗಾರಿಕೆಗಳು ಸ್ಥಳೀಯ ಸಂಪನ್ಮೂಲಗಳ ಮೇಲೆ ಅವಲಂಬಿತವಾಗಿದ್ದು ಅಲ್ಲಿ ವ್ಯಾಪಾರಸ್ಥರಿಂದ ಶೋಷಣೆಗೊಳಗಾಗ್ತಿದ್ರು. ಹೆಚ್ಚಿನ ಕೈಗಾರಿಕೆಗಳು ತಮ್ಮ ಕಚ್ಚಾ ಸಾಮಗ್ರಿಗಳ ಪೂರೈಕೆಗಾಗಿ ದೊಡ್ಡ ಪ್ರಮಾಣದ ಕೈಗಾರಿಕೆಗಳು ಮತ್ತು ವಿದೇಶಿ ಮೂಲಗಳನ್ನು ಅವಲಂಬಿಸುವ ಕಚ್ಚಾ ಸಾಮಗ್ರಿಗಳ ವೆಚ್ಚ ಮಿತಿಮೀರಿ ಏರುತ್ತಿರುವ ಕಾಲಕ್ಕೆ ಸರಿಯಾಗಿ ಪೂರೈಕೆಯಾಗ್ತಾ ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ಕೆಲವು ಕೈಗಾರಿಕೆಗಳಿಗೆ ಸಣ್ಣ, ಮಧ್ಯಮ ಅಥವಾ ಸೂಕ್ಷ್ಮ ಕೈಗಾರಿಕೆಗಳು ಕೂಡ ಏನಾಗ್ತದೆ, ಇಲ್ಲಿ ಕಚ್ಚಾ ಸಾಮಗ್ರಿಗಳ ಕೊರತೆ ಹೆಚ್ಚು ಕಂಡು ಬರ್ತದೆ. ಯಾಕಂದ್ರೆ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸಿಕೊಂಡ್ರು ಕೂಡ ಅಲ್ಲಿ ವ್ಯಾಪಾರದ ಶೋಷಣೆ ಒಳಗಾಗ್ತಾರೆ. ಮತ್ತು ಒಂದಿಷ್ಟು ಕಚ್ಚಾ ವಸ್ತುಗಳಿಗಾಗಿ ಏನ್ ಮಾಡ್ತೀವಿ ನಾವು, ದೊಡ್ಡ ಪ್ರಮಾಣದ ಕೈಗಾರಿಕೆಗಳನ್ನು ಅವಲಂಬನೆ ಹೊಂದಬೇಕಾಗ್ತದೆ ಅಥವಾ ವಿದೇಶಿಗಳಿಂದ ಅವಲಂಬನೆಯನ್ನು ಹೊಂದಿರತಕ್ಕಂಥ ಪರಿಸ್ಥಿತಿ ಕೂಡ ಕಂಡು ಬರ್ತದೆ. ಹಾಗಾಗಿ ಕಚ್ಚಾ ಸಾಮಗ್ರಿಗಳ ಸಮಸ್ಯೆ ಅಥವಾ ಕೊರತೆ ಕೂಡ ಇಲ್ಲಿ ಪ್ರಮುಖವಾಗಿ ಕಂಡು ಬರತಕ್ಕಂಥ ಒಂದು ಸಮಸ್ಯೆ. ಇನ್ನು ಯಂತ್ರೋಪಕರಣಗಳ ಸಮಸ್ಯೆ. ಇಲ್ಲಿ ಹೆಚ್ಚಿನ ಕೈಗಾರಿಕೆಗಳು ಕೂಡ ಹಳೆಯ ಯಂತ್ರೋಪಕರಣಗಳು ಬಳಸ್ತಾ ಇದ್ದಾವೆ. ಅವುಗಳ ಉತ್ಪಾದನಾ ವೆಚ್ಚ ತೀರಾ ಹೆಚ್ಚಿತಿ. ಆಧುನಿಕ ಯಂತ್ರೋಪಕರಣ ತುಂಬಾ ದುಬಾರಿಯಾಗಿದ್ದು ಅವುಗಳನ್ನ ಪಡೆಯುವುದು ಸಣ್ಣ ಕೈಗಾರಿಕೆಗಳು ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಸಣ್ಣ ಕೈಗಾರಿಕೆಗಳಲ್ಲಿರ್ತಕ್ಕಂಥ ಬಂಡವಾಳದ ಸಮಸ್ಯೆ ಇರ್ತದೆ. ಅವರಿಗೆ ದೊಡ್ಡ ಯಂತ್ರೋಪಕರಣಗಳಾಗ್ಲಿ ಆಧುನಿಕ ತಂತ್ರಜ್ಞಾನ ಆಗಲಿ ಬಳಸ್ಕೊಂಡು ಉತ್ಪಾದನೆ ಮಾಡುವಂಥ ಸಾಮರ್ಥ್ಯ ಇರಂಗಿಲ್ಲ. ಯಾಕಂದ್ರೆ ಅವರು ಮೊದಲೇ ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಂದ ಬಂಡವಾಳದ ಪ್ರಮಾಣ ಅಥವಾ ಆದಾಯದ ಪ್ರಮಾಣ ಬಹಳ ಕಡಿಮೆ ಇರ್ತದೆ. ಹಾಗಾಗಿ ಹಳೆಯ ತಂತ್ರಜ್ಞಾನವನ್ನು ಬಳಸ್ಕೊಂಡನೆ ಅವ್ರು ಏನ್ ಮಾಡ್ತಿರ್ತಾರೆ, ಹಳೆಯ ಯಂತ್ರೋಪಕರಣ ಬಳಸಿಕೊಂಡ ಉತ್ಪಾದನೆ ಮಾಡೋದ್ರಿಂದ ಅತಿಯಾದ ದುಬಾರಿ ಆಗ್ತದ ಅಂತ ಹೇಳ್ಬೋದು. ಮತ್ತು ಹೊಸ ಯಂತ್ರೋಪಕರಣ ಖರೀದಿ ಮಾಡುವಷ್ಟು ಅವರಲ್ಲಿ ಸಮರ್ಥರಾಗಿರಂಗಿಲ್ಲ ಅನ್ನೋದು ಕೂಡ ಇಲ್ಲಿ ಕಂಡು ಬರ್ತದ ಅಂತ ಹೇಳ್ಬೋದು. ಇದು ಕೂಡ ಮೂರನೇ ಸಮಸ್ಯೆ, ಯಂತ್ರೋಪಕರಣಗಳ ಸಮಸ್ಯೆ ಅಂತ ತೆಗೆದುಕೊಂಡ್ರು. ಇನ್ನು ನೆಕ್ಸ್ಟ್ ತೆಗೆದುಕೊಂಡ್ರೆ ಮಾರುಕಟ್ಟೆ ಸಮಸ್ಯೆ.
ಇಲ್ಲಿ ಉತ್ಪಾದಿತ ಸರಕುಗಳ ಗುಣಮಟ್ಟ ಕಡಿಮೆ ಇದೆ ಹಾಗೂ ಉತ್ಪನ್ನಗಳ ನಿಷ್ಕರ್ಷ ವಿಂಗಡಣೆ, ಪ್ರಚಾರ, ಸಾರಿಗೆ ವ್ಯವಸ್ಥೆ ಮುಂತಾದ ಸೌಲಭ್ಯಗಳ ದೊರೆಯದೆ ಸಣ್ಣ, ಮಧ್ಯಮ ಮತ್ತು ಸೂಕ್ಷ್ಮ ಕೈಗಾರಿಕೆಗಳು ತಮ್ಮ ಸರಕುಗಳನ್ನು ಮಾರಾಟ ಮಾಡಲು ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ಅವಕ್ಕೆ ಸರಿಯಾದ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ, ಅದಕ್ಕೆ ಸರಿಯಾದ ಗುಣಮಟ್ಟ ಆಗಲಿ, ಸಾರಿಗೆ ಸಂಪರ್ಕ ಆಗಲಿ, ಪ್ರಚಾರ ಆಗಲಿ, ಬೇಕಾದಂಥ ಮೂಲಭೂತ ಸೌಕರ್ಯಗಳಾಗಲಿ ಬಹಳ ಕಡಿಮೆ ಇದಾವೆ. ಹಾಗಾಗಿ ಮಾರುಕಟ್ಟೆ ಸಮಸ್ಯೆಯನ್ನು ಕೂಡ ಎದುರಿಸಾಕತ್ತಾವ ಯಾವ್ದು? ಸಣ್ಣ, ಮಧ್ಯಮ ಮತ್ತು ಸೂಕ್ಷ್ಮ ಕೈಗಾರಿಕೆಗಳು. ಅದು ಕೂಡ ಒಂದು ಸಮಸ್ಯೆ. ಇನ್ನು ತಂತ್ರಜ್ಞಾನದ ಸಮಸ್ಯೆ. ಅನೇಕ ಸಣ್ಣ, ಮಧ್ಯಮ ಮತ್ತು ಸೂಕ್ಷ್ಮ ಕೈಗಾರಿಕೆಗಳು ಪುರಾತನ ಪ್ರ ಅಪ್ರಸ್ತುತ ತಂತ್ರಜ್ಞಾನವನ್ನು ಬಳಸಾಕತ್ತಾವ. ಅವುಗಳನ್ನು ಬಳಸುತ್ತಿದ್ದರೂ ಕೂಡ ಯಂತ್ರಗಳು, ಉಪಕರಣಗಳು ತುಂಬಾ ಹಳೆಯದು. ಈ ಕೈಗಾರಿಕೆಗಳು ಸಂಶೋಧನೆ ಮತ್ತು ತರಬೇತಿ ಸೌಲಭ್ಯಗಳನ್ನು ಹೊಂದಿಲ್ಲ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯ ಸಂಶೋಧನೆ ಆಗಲಿ, ತರಬೇತಿ ಆಗಲಿ, ಆವಿಷ್ಕಾರಗಳಾಗಲಿ ಕಂಡು ಬರಂಗಿಲ್ಲ. ಆಮೇಲೆ ತಂತ್ರಜ್ಞಾನ ಕೂಡ ಏನಾಗ್ತದ, ಹಳೆಯ ತಂತ್ರಜ್ಞಾನ ಮತ್ತು ಪುರಾತನ ತಂತ್ರಜ್ಞಾನ ಬಳಸಿಕೊಂಡು ಉತ್ಪಾದನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಆದಾಯಕ್ಕಿಂತ ಖರ್ಚು ವೆಚ್ಚದ ಪ್ರಮಾಣ ಅಧಿಕವಾಗ್ತಾ ಹೋಗ್ತದ ಅಂತ ಹೇಳ್ಬೋದು. ಇದು ಕೂಡ ಒಂದು ಸಮಸ್ಯೆ. ಇನ್ನು ಅದಕ್ಷ ಆಡಳಿತ. ಅನೇಕ ಕೈಗಾರಿಕೆಗಳಲ್ಲಿ ಕೂಡ ಅದಕ್ಷ ಆಡಳಿತ ಕಂಡು ಬರ್ತಾ ಇದೆ. ಆಡಳಿತ ದಕ್ಷತೆಯನ್ನು ಹೆಚ್ಚಿಸಬೇಕಾದ ಶಿಕ್ಷಣ, ತರಬೇತಿ ಕೊರತೆ ಇರುವುದರಿಂದ ಯಾವುದೇ ಕೈಗಾರಿಕೆ ಕೂಡ ಯಶಸ್ವಿ ಅದರ ದಕ್ಷ ಆಡಳಿತವನ್ನು ಅವಲಂಬಿಸಿರ್ತದ ಎಂಬುದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಒಂದು ಕೈಗಾರಿಕೆ ಬೆಳವಣಿಗೆ ಆಗ್ಬೇಕಾದ್ರೆ, ಸರಿಯಾಗಿ ಕೈಗಾರಿಕೆ ಬೆಳೆಸ್ಕೊಂಡು ಹೋಗ್ಬೇಕಾದ್ರಲ್ಲಿ ದಕ್ಷ ಆಡಳಿತ ಅನ್ನೋದು ಬಹಳ ಮುಖ್ಯ. ಆದರೆ ಒಂದಿಷ್ಟು ಕೈಗಾರಿಕೆಗಳಲ್ಲಿ ಸರಿಯಾದ ಶಿಕ್ಷಣ, ತರಬೇತಿ ಇಲ್ಲದೇ ಕಾರಣದಿಂದಾಗಿ ಏನಾಗ್ತಾ ಇದೆ, ಇಲ್ಲಿ ಸಣ್ಣ, ಮಧ್ಯಮ ಮತ್ತು ಸೂಕ್ಷ್ಮ ಕೈಗಾರಿಕೆಗಳಲ್ಲಿ ಅದಕ್ಷ ಆಡಳಿತ ಕೂಡ ಪ್ರಮುಖವಾದ ಒಂದು ಸಮಸ್ಯೆ ಕಂಡು ಬರ್ತದ ಅಂತ ಹೇಳ್ಬೋದು. ಇದು ಒಂದು. ನಂತರ ಬರ್ತಕ್ಕಂಥದ್ದು ವಿದ್ಯುತ್ ಕೊರತೆ. ಇಲ್ಲಿ ವಿದ್ಯುತ್ ಶಕ್ತಿ ಒಂದು ಪ್ರಮುಖ ಉತ್ಪಾದನಾ ಮೂಲವಾಗಿರ್ತದ ಅಂತ ಹೇಳ್ಬೋದು. ಇಲ್ಲಿ ಸಣ್ಣ ಕೈಗಾರಿಕೆಗಳಿಗೆ ವಿದ್ಯುತ್ ಪೂರೈಕೆ ಸಮರ್ಪಕವಾಗ್ತಾ ಇಲ್ಲ. ಆಗಾಗ ಘೋಷಿಸಲಾಸುವ ಘೋಷಿಸಲಾಗ್ತಕ್ಕಂಥ ವಿದ್ಯುತ್ ಕಡಿತಗಳು ಕೂಡ ಉತ್ಪಾದನೆ ಮೇಲೆ ಹೊರೆಯಾಗಿ ಪರಿಣಮಿಸಾಕತ್ತಾವ ಅಂತ ಹೇಳ್ಬೋದು. ಅಂದ್ರೆ ಆಗಿಂದ ಕರೆಂಟ್ ಹೋಗ್ತಕ್ಕಂಥದ್ದು, ಸರಿಯಾಗಿ ಸೌಲಭ್ಯ ಸಿಗದೇ ಇರತಕ್ಕಂಥದ್ದು, ಆಮೇಲೆ ಸರಿಯಾದ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬೇಕಾದಂಥ ವಿದ್ಯುತ್ ಕೊರತೆಯಿಂದ ಏನಾಗ್ತಾ ಇದೆ, ಇಲ್ಲಿ ಬಹಳಷ್ಟು ಉತ್ಪಾದನೆ ಅನ್ನೋದು ಕೂಡ ಹಿಂದುಳಿತಾ ಇದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಸಾರಿಗೆ ಸೌಲಭ್ಯಗಳ ಕೊರತೆ. ಇಲ್ಲಿ ಹೆಚ್ಚಿನ ಸಣ್ಣ, ಮಧ್ಯಮ ಮತ್ತು ಸೂಕ್ಷ್ಮ ಕೈಗಾರಿಕೆಗಳಲ್ಲಿ ಗ್ರಾಮೀಣ ಮತ್ತು ಸಣ್ಣ ಪಟ್ಟಣ ಪ್ರದೇಶಗಳಲ್ಲಿ ಕೇಂದ್ರೀಕೃತಗೊಂಡಿರ್ತಾವೆ. ಇವುಗಳ ಉತ್ಪಾದನೆ ಮಾಡಕ ಸರಕುಗಳನ್ನು ಮಾರುಕಟ್ಟೆಗೆ ಪ್ರವೇಶಕ್ಕೆ ಸಾಗಿಸಲು ಬೇಕಾದಂಥ ಉತ್ತಮ ಸಾರಿಗೆ ಸೌಲಭ್ಯ ಕೂಡ ಇಲ್ಲ. ಅಂದ್ರೆ ಒಂದಿಷ್ಟು ಕೈಗಾರಿಕೆಗಳನ್ನು ತೆಗೆದುಕೊಂಡು ಹಳ್ಳಿಗಳಲ್ಲಿ, ನಗರಗಳಲ್ಲಿ, ಸಣ್ಣ ಪಟ್ಟಣಗಳಲ್ಲಿ ಕಂಡು ಬರ್ತಾವೆ. ಆದ್ರೆ ಅವು ಉತ್ಪಾದನೆ ಮಾಡಿದಂಥ ಸರಕು ಸೇವೆಗಳನ್ನು ಮಾರುಕಟ್ಟೆಗೆ ತರಾಕ ಸರಿಯಾದ ಸಾರಿಗೆ ಸೌಲಭ್ಯ ಕೊರತೆ ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ತಾವು ಉತ್ಪಾದನೆ ಮಾಡಿದಂಥ ಎಷ್ಟೋ ಸರಕುಗಳು ಅವರಲ್ಲಿನ ಉಳಿತಾ ಇದ್ದಾವೆ. ಹಾಗಾಗಿ ಅವು ಮಾರುಕಟ್ಟೆಗೆ ಬರಾಕ ಸಾಧ್ಯವಾಗ್ತಾ ಇಲ್ಲ. ಇದು ಒಂದು ಕೊರತೆ. ಇನ್ನು ತರಬೇತಿ ಮತ್ತು ಸಂಶೋಧನೆ ಸೌಲಭ್ಯದ ಕೊರತೆ ಕೂಡ ಕಂಡು ಬರ್ತದೆ. ಒಂಬತ್ತನೇ ಇಲ್ಲಿ ಕೊರತೆ ಹಣಕಾಸಿನಿಂದ ಕಾರಣದಿಂದ ಏನಾಗ್ತದೆ ರೀ, ಕೈಗಾರಿಕೆಗಳು ಆಧುನೀಕರಣ ಸಾಧ್ಯವಾಗ್ತಾ ಇಲ್ಲ. ಕಾರಣ ಅವುಗಳ ಉತ್ಪಾದನಾ ವೆಚ್ಚ ಹೆಚ್ಚಿದೆ ಹಾಗೂ ಸರಕುಗಳ ಗುಣಮಟ್ಟ ಕಡಿಮೆ ಐತಿ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿ ಹೊಸ ಸಂಶೋಧನೆ ಆಗಲಿ, ತರಬೇತಿಗಳಾಗಲಿ ಅಥವಾ ಆವಿಷ್ಕಾರಗಳಾಗಲಿ ಕಂಡು ಬರಂಗಿಲ್ಲ. ಹಾಗಾಗಿ ಅವ್ರು ಏನೇ ಉತ್ಪಾದನಾ ಪ್ರಕ್ರಿಯೆ ಕೈಗೊಂಡ್ರೂ ಕೂಡ ಅದು ವೆಚ್ಚ ಹೆಚ್ಚಾಗ್ತಾ ಇದೆ, ಲಾಭಾಂಶ ಕಡಿಮೆ ಬರ್ತಾ ಇದೆ. ಹಾಗೂ ಅದು ಅದು ಒಂದು ಕೂಡ ಪ್ರಮುಖವಾದ ಸಮಸ್ಯೆ ಆಗಿರ್ತದ ಅಂತ ಹೇಳ್ಬೋದು. ನಂತರ ಉತ್ಪಾದನಾ ಸಾಮರ್ಥ್ಯದ ಅಪೂರ್ಣ ಬಳಕೆ.
ಇಲ್ಲಿ ವಿದ್ಯುತ್ ವಿದ್ಯುತ್ ಪೂರೈಕೆ ಆಗಲಿ, ಮಾರುಕಟ್ಟೆ ಸೌಲಭ್ಯಗಳಾಗಲಿ, ಇವುಗಳ ಕೊರತೆ ಕಂಡು ಬರುವುದರಿಂದ ಸಣ್ಣ, ಮಧ್ಯಮ ಮತ್ತು ಸೂಕ್ಷ್ಮ ಕೈಗಾರಿಕೆಗಳಲ್ಲಿ ಏನಾಗ್ತದೆ, ಉತ್ಪಾದನೆ ಕೊರತೆ ಕೂಡ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಸರಿಯಾಗಿ ಸಿಗಲಿಲ್ಲ ಅಂದ್ರೆ ಕೈಗಾರಿಕೆಗಳಲ್ಲಿ ಉತ್ಪಾದನೆ ಮಾಡೋಕೆ ಸಾಧ್ಯವಾಗಂಗಿಲ್ಲ ಅಂತ ಹೇಳ್ಬೋದು. ಅದು ಒಂದು ಸಮಸ್ಯೆ. ಇನ್ನು ಹನ್ನೊಂದಿದ್ದು ಸ್ಥಳೀಯ ತೆರಿಗೆಗಳ ಹೊರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ತೆರಿಗೆ ಜೊತೆಗೆ ಅವುಗಳ ಸ್ಥಳೀಯ ಸಂಸ್ಥೆಗಳು ಕೂಡ ವಿಧಿಸ್ತಕ್ಕಂಥ ತೆರಿಗೆ ಕಟ್ಟಬೇಕಾಗಿರುವುದರಿಂದ ಈಗಿನ ಕೈಗಾರಿಕೆಗಳ ಮೇಲೆ ತೆರಿಗೆ ಭಾರ ಕೂಡ ಏನಾಗ್ತಾ ಇದ್ರೆ ವಿಪರೀತವಾಗ್ತಾ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ ಹಾಕಿರ್ತದ, ರಾಜ್ಯ ಸರ್ಕಾರ ಹಾಕಿರ್ತದ, ಮತ್ತು ಅಲ್ಲಿ ಸ್ಥಳೀಯ ಸಂಸ್ಥೆಗಳು ಕೂಡ ಏನ್ ಮಾಡ್ತಾವ್ರಿ, ಸ್ಥಳೀಯ ಸಂಸ್ಥೆಗಳು ಕೂಡ ವಿಧಿಸ್ತಕ್ಕಂಥ ತೆರಿಗೆಗಳಿಂದ ಕೈಗಾರಿಕೆಗಳೇನಾಗ್ತಾವ, ಬಂದಂಥ ಲಾಭವನ್ನೆಲ್ಲ ತೆರಿಗೆಯಲ್ಲೇ ಕಟ್ಟುವುದರಿಂದ ಯಾವುದೇ ರೀತಿಯಾದಂಥ ಲಾಭಾಂಶ ದೊರೀತಾ ಇಲ್ಲ. ಹಾಗಾಗಿ ಅವು ಸಮಸ್ಯೆಯಲ್ಲಿ ಸಿಲುಕ್ತಾ ಇದ್ದಾವ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಲಾಸ್ಟ್ ಒನ್ ಮೀಸಲಾತಿ ಹಿಂತೆಗೆತ. ಇಲ್ಲಿ ಕೈಗಾರಿಕೆಗಳು ಕಾಡುತ್ತಿರುವ ಮೊದಲು ಈ ವಲಯಕ್ಕೆ ಎಂಟುನೂರಕ್ಕೂ ಅಧಿಕ ವಸ್ತುಗಳು ಮೀಸಲಾಗಿರು ಇರಲಾಗಿತ್ತು. ಆದರೆ ಈಗ ಅದು ಕೇವಲ ಮೂವತ್ತೈದಕ್ಕೆ ಮಾತ್ರ ಆಗೈತಿ. ಅಂದ್ರೆ ಒಂದಿಷ್ಟು ಕೈಗಾರಿಕೆಗಳಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಸರಕು ಸೇವೆಗಳಲ್ಲಿ ಪ್ರಮಾಣ ಕೂಡ ಕಡಿಮೆ ಆಗೈತಿ. ಎಂಟುನೂರದ್ದು ಇದೀಗ ಏನಾಗಿದ್ರೆ ಮೂವತ್ತೈದಕ್ಕೆ ಮಾತ್ರ ಬಂದೈತಿ. ಹೀಗಾಗಿ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥವು ಯಾವ್ದ್ರಿ, ಸೂಕ್ಷ್ಮ ಮಧ್ಯಮ ಇದು ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಈ ರೀತಿಯಾಗಿ ಹತ್ತು ಹಲವಾರು ಸಮಸ್ಯೆಗಳನ್ನ ಎದುರಿಸಾಕತ್ತಾವ ಅಂತ ಹೇಳ್ಬೋದು. ಇದು ಕೂಡ ಮಹತ್ವವಾದ ಒಂದು ಪ್ರಶ್ನೆ ಬರ್ತಕ್ಕಂಥದ್ದು ನಿಮ್ಮ ಬಿ ಎ ಥರ್ಡ್ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಮಹತ್ವದ ಒಂದು ಉತ್ತರ. ಇದು ಮಹತ್ವವಾದ ಒಂದು ವಿಷಯವಾಗೈತಿ ಅಂತ ಹೇಳ್ಬೋದು. ಯಾವ್ದ್ರಿ, ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಸಮಸ್ಯೆ. ಇದನ್ನು ನಿಮಗೆ ಮುಂದೆ ಬರ್ತಕ್ಕಂಥ ಎಕ್ಸಾಮ್ನಲ್ಲಿ ಕೇಳ್ತಕ್ಕಂಥ ಸಂಭವ ಸಂಭವ ಐತಿ ಅಂತ ಹೇಳ್ಬೋದು. ಹಾಗಾಗಿ ನಾನು ಹೇಳಿದಂಥ ಮಾಹಿತಿ ಇದು ಸಂಕ್ಷಿಪ್ತ. ಇಲ್ಲಿವರೆಗೆ ನಾನು ಹೇಳ್ತಕ್ಕಂಥ ಮಾಹಿತಿ ನಿಮಗೆ ಸಂಕ್ಷಿಪ್ತವಾಗೈತಿ. ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗೈತೆ ಅನ್ಕೋತೀನಿ. ಹಾಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ.